Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಾನು ಪ್ರೇಮದ ಸಂಕೇತ. ನೀವೆಲ್ಲರೂ ಅಜ್ಞಾನದಿಂದ ಕೆಟ್ಟ ಭಾವನೆಗಳಿಂದಿರುತ್ತೀರಿ. ನಾನು ನಿಮ್ಮನ್ನು ಅಜ್ಞಾನದಿಂದ ಮೇಲಕ್ಕೆತ್ತಲು ಮಾನವ ರೂಪದಲ್ಲಿ ಬಂದಿರುತ್ತೇನೆ. ಯಾರು ನನ್ನ ಹತ್ತಿರ ಬರುತ್ತಾರೆಯೋ ಅವರನ್ನು ಆಧ್ಯಾತ್ಮಿಕ ಭಕ್ತರನ್ನಾಗಿ ಮಾಡುತ್ತೇನೆ. ನಾನು ನೀನು ಉದಾತ್ತವಾದ ಸ್ಥಿತಿ ತಲುಪಲು ಸಹಾಯಕವಾಗುವ ಆಧ್ಯಾತ್ಮಿಕ ಶಕ್ತಿ ನೀಡುತ್ತೇನೆ. ನನ್ನ ಭಕ್ತರನ್ನು ಆತ್ಮಸಂಧಾನವೆಂಬ ಉನ್ನತ ಸ್ಥಿತಿಯಲ್ಲಿಡುವುದೇ ನನ್ನ ಮುಖ್ಯ ಉದ್ದೇಶ. ಭಕ್ತರು ಅವರವರ ಭಕ್ತಿ, ಆಧ್ಯಾತ್ಮಿಕ ಮನೋಭಾವದಂತ ಫಲ ಪಡೆಯುತ್ತಾರೆ. ನಾನು ಭಕ್ತರ ನ್ಯೂನ್ಯತೆಗಳನ್ನು ಮತ್ತು ಕೆಟ್ಟ ಅಭ್ಯಾಸಗಳನ್ನು ನನ್ನ ಉಪದೇಶಗಳಲ್ಲಿ ವಿಲೀನಗೊಳಿಸಿ ಅವರು ಆಧ್ಯಾತ್ಮಿಕ ಭಾವನಾಪರರಾಗುವ ಹಾಗೆ ಮಾಡುತ್ತೇನೆ. ಯಾರೂ ನನ್ನ ಬೋಧನೆಯ ನಿಜ ಅರ್ಥ ತಿಳಿದಿಲ್ಲ ಮತ್ತು ಅದರ ಕಡೆ ಗಮನ ತೋರುತ್ತಿಲ್ಲ. ನನ್ನ ಸಂದೇಶಗಳೆಲ್ಲವೂ ವೇದಾಂತ ಮತ್ತು ಎಲ್ಲ ಧರ್ಮಗ್ರಂಥಗಳ ಸಾರ. ಯಾರು ನನ್ನ ಉಪದೇಶಗಳ ಸಾರವನ್ನು ಅರ್ಥ ಮಾಡಿಕೊಂಡು ಜೀರ್ಣಿಸಿಕೊಳ್ಳುತ್ತಾರೆಯೋ ಅವರು ಸೋಮಾರಿತನದಿಂದ ಮುಕ್ತಿ ಪಡೆಯುತ್ತಾರೆ. ದೇಹಾಭಿಮಾನ ಮತ್ತು ಚಂಚಲ ಬುದ್ಧಿಯಿಂದ ದೂರವಾಗಿ ನನ್ನಲ್ಲಿಯೇ ಅನುರಕ್ತರಾಗುತ್ತಾರೆ. ನಾನು ಮಾನವ ದೇಹದಲ್ಲಿದ್ದಾಗ ಅದೇ ಸಂದೇಶ ನೀಡಿದೆ, ಆದರೆ ಯಾರೂ ಅದನ್ನು ಪಾಲಿಸಲಿಲ್ಲ. ಆದ್ದರಿಂದ ನನ್ನ ಭಕ್ತರ ಪ್ರಯೋಜನಕ್ಕೋಸ್ಕರ ಇನ್ನೊಮ್ಮೆ ಅದೇ ಹಳೆಯ ಉಪದೇಶಗಳನ್ನು ನೀಡುತ್ತೇನೆ. ಹೊಸತೇನೂ ಇಲ್ಲ. ಜೈ ಸಾಯಿರಾಮ್.